ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಎಲ್ಲ ಟೆಕ್ನಿಷಿಯನ್ ಹಾಗೆ ಎಲ್ಲ ಕಲಾವಿದರಿಗೂ ಆ, ನಮ್ಮ ಈ ಪ್ರೀ ರಿಲೀಸ್ ಪ್ರೆಸ್ ಮೀಟ್ಗೆ ಎಲ್ರಿಗೂ ಸ್ವಾಗತ ಮಾಡ್ತಾ, ಫಸ್ಟು ನಮ್ದೇನಂದ್ರೆ ನಮ್ಮ ಚಿತ್ರ, ನಾನು ಒಂದು ಐದು ಪಾಯಿಂಟಲ್ಲಿ ನಾನು ಮುಗಿಸ್ಬಿಡ್ ಮುಗಿಸ್ಬಿಡ್ತೀನಿ ನನ್ನ ಮಾತನ್ನ. ನಮ್ಮ ಚಿತ್ರನ ಜನರು ಯಾಕೆ ನೋಡಬೇಕು, ಆ ಪಾಯಿಂಟ್. ನಮ್ಮ ಚಿತ್ರನ ಜನರು ಯಾಕೆ ನೋಡಬೇಕು ಅಂದ್ರೆ, ಓನ್ಲಿ ಕಾನ್ಸಂಟ್ರೇಟ್ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ಗೋಸ್ಕರನೇ ಮಾಡಿರೋ ಚಿತ್ರ ಇದು. ಇದರಲ್ಲಿ ನಾನು ಮೆಸೇಜ್ ಇದೆ, ಬಟ್ ಮೆಸೇಜ್ ಹೇಳಕ್ ಹೋಗ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂದ್ರೆ ಸಿನಿಮಾ ಅಂದಾಗ ಜನರು ಒಂದು ರಿಲ್ಯಾಕ್ಸೇಷನ್ ಬೇಕು, ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂತ ಬರೋದು. ಹಾಗಾಗಿ ಆ, ನಾನು ಇದರಲ್ಲಿ ಮೆಸೇಜು ಅದು ಇದು ಅನ್ನೋಕ್ಕಿಂತ ಪಕ್ಕಾ ಕಾನ್ಸಂಟ್ರೇಟ್ ಮಾಡಿ ಎಂಟರ್ಟೈನ್ಮೆಂಟ್ಗೋಸ್ಕರನೇ ತೆಗೆದಿರೋ ಸಿನಿಮಾ. ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನೋದು ಫಸ್ಟ್ ಪಾಯಿಂಟು. ಆಮೇಲೆ ಸೆಕೆಂಡ್ ಒನ್ನು, ಆಕ್ಚುಲಿ ಇದು ಇದಕ್ಕಿಂತ ಮುಂಚೆ ಆಗಿರೋ ಪ್ರೆಸ್ ಮೀಟ್ ಅಲ್ಲಿ ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ದು ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ದು ಅಂತ ಹೈಲೈಟ್ ಆಗಿದೆ. ಖಂಡಿತವಾಗ್ಲೂ ಆ, ಇದು ಬೆಂಗಳೂರಲ್ಲಿ ನಡೆಯೋ ಸ್ಟೋರಿ. ಉತ್ತರ ಕರ್ನಾಟಕದ ಒಂದೇ ಒಂದು ಕ್ಯಾರೆಕ್ಟರ್ ಇದೆ, ಅದು ನಮ್ಮ ಪ್ರಮೋದ್ ಶೆಟ್ಟರ್ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ ಮಾತ್ರ ಥ್ರೂ ಔಟ್ ಸಿನಿಮಾ ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ ಮಾತಾಡುತ್ತೆ. ಮಿಕ್ಕಿದ್ದು ಆ, ಪೂರ್ತಿ ಎಲ್ಲವೂ ಬೆಂಗಳೂರು ಭಾಷೆಯಲ್ಲೇ ನಡೆಯುವಂತ ಸ್ಟೋರಿ ಇದು. ಬೆಂಗಳೂರಿನಲ್ಲಿ ನಡೆಯುವಂತ ಸ್ಟೋರಿ. ಮೂವತ್ತು ವರ್ಷದ ಹಿಂದಿನ ಸ್ಟೋರಿ ಲಿಂಕ್ ಆಗಿ ಪ್ರೆಸೆಂಟ್ ಈ ಜಂಜಿ ಕಿಡ್ಸ್ ಏನಂತ ಇದಾರೋ ಇವರ ಲವ್ ಸ್ಟೋರಿಗೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ಇನ್ ಎರಡನೇ ಪಾಯಿಂಟ್, ಇದು ಸ್ಪಷ್ಟವಾಗಿ ಬೆಂಗಳೂರಲ್ಲಿ ನಡೆಯೋ ತರದ ಸ್ಟೋರಿ. ಒಂದು ಕ್ಯಾರೆಕ್ಟರ್ ಮಾತ್ರ ಥ್ರೂ ಔಟ್ ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ ಬರುತ್ತೆ. ಮೂರನೇದು, ನಾನು ಇಲ್ಲಿಗೆ ಬಂದ್ಬಿಡ್ತೀನಿ ಸ್ಟೇಜ್ಗೆ. ರವಿಶಂಕರ್ ಸರ್ ಹತ್ರ ನಾನು ಮಾತಾಡಿದಾಗ, ಇಲ್ಲ ಸಾಗರ್, ಸಿನಿಮಾ ಚೆನ್ನಾಗಿ ಮಾಡಿದೀಯಾ, ನಾನು ನಿನ್ ಜೊತೆಗೆ ನಿಂತ್ಕೋತೀನಿ, ನಿಂತು ಗೆಲ್ಲೋಕೆ ಏನ್ ಬೇಕು ಎಲ್ಲ ತರದ ಸಪೋರ್ಟ್ ನಾನು ಮಾಡ್ತೀನಿ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಸರ್ ನಂಗೆ ಕಾಲ್, ನಾನು ಸರ್ನ ಇನ್ವೈಟ್ ಮಾಡಿದಾಗ ಹೇಳಿದ್ರು ಬರ್ತೀನಿ. ನಮ್ಮ ಸಿನಿಮಾ ಅವರ ಅವರ ಸರ್ ಹೇಳಿದ್ದು, ಕಂಟೆಂಟ್ ನೀಟಾಗಿ ಮೇಕಿಂಗ್ ಮಾಡಿದ್ಯಾ, ಜನಕ್ಕೆ ಏನ್ ಬೇಕೋ ಆ ಥರದ ಎಂಟರ್ಟೈನ್ಮೆಂಟು, ಫೈಟ್ ಇರ್ಬೋದು, ಸಾಂಗ್ಸ್ ಇರ್ಬೋದು, ಆಮೇಲೆ ಒಂದು ಕ್ವಾಲಿಟಿ ಆಫ್ ಮೇಕಿಂಗ್ ಇದೆ. ಕ್ವಾಲಿಟಿ ಆಫ್ ಮೇಕಿಂಗ್ ಸಿನಿಮಾ ಜೊತೆಗೆ ನಾವು ಎಲ್ಲರೂ ನಿಂತ್ಕೋಬೇಕು, ನಿಂತ್ಕೊಂಡ್ರೆ ಆ ಸಿನಿಮಾ ಈ ರೀಚ್ ಆಗುತ್ತೆ ಅಂತ ಒಂದು ಆ ಒಂದು ದೊಡ್ಡ ಮನಸ್ಸಿನಿಂದ ನಮ್ಮ ಈ ಪ್ರೆಸ್ ಮೀಟ್ಗೆ ಸರ್ ಬಂದಿದ್ದಾರೆ. ಅದಕ್ಕೆ ನನ್ನ ಒಂದು ದೊಡ್ಡ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಆ, ಚಂದ್ರು ಸರು ಚಂದ್ರು ಸರು ಕೂಡ ಅಷ್ಟೇನೆ. ಆ, ನಾವು ಡಬ್ಬಿಂಗ್ ಮಾಡಕ್ ಬಂದಾಗ ಮಾತಾಡಿದ್ರು, ಏ ಸಾಗರ್ ಹೇಗೆ, ಎಷ್ಟು ಬಜೆಟ್ ಏನು, ಯಾ- ಯಾಕೆಂದ್ರೆ ಅವರು ಆಸ್ ಯೂಶುವಲ್ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಎಷ್ಟು ಬಜೆಟ್ ಅಂತ. ನಾನು ಹೇಳ್ದೆ, ಸರ್ ಇಷ್ಟು ಬಜೆಟ್ ಆಗಿದೆ, ಹೀಗಾಗಿದೆ. ಹೌದಾ, ಈ ಈ ಬಜೆಟ್ ಅಲ್ಲಿ ಇಷ್ಟು ಕ್ವಾಲಿಟಿಯಾಗಿ ಈ ತರ ತೆಗ್ದಿದ್ಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಅಪ್ರಿಷಿಯೇಟ್ ಮಾಡಿದ್ರು ನನಗೆ. ಅದು ಅದ್ರ ಜೊತೆಗೆ ನಾನು ಅವ್ರ ಸರ್ನ ಕರೆದಾಗ, ಸರ್ ಹೀಗೆ ನಮ್ಮ ಪ್ರೀ ರಿಲೀಸ್ ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಇಲ್ಲ ಕಣೋ, ನಾನು ಬರ್ತೀನಿ, ಸಿನಿಮಾ ಸಿನಿಮಾ ಚೆನ್ನಾಗಿ ಮಾಡಿದ್ಯಾ. ಅದು ಅಲ್ಲದೆ ಈ ಜನವರಿ ಫಿಫ್ಟೀನ್ತ್ಗೆ ತುಂಬಾ ಜನ ಸರ್ ಫ್ರೆಂಡ್ ಒಬ್ರು ಇನ್ನೊಬ್ರು ನಾನು ವಿಡಿಯೋಸ್ ಎಲ್ಲ ನೋಡಿದ್ದೆ. ಜನವರಿ ಫಿಫ್ಟೀನ್ತ್ಗೆ ಹೊಸ ಹೀರೋಗಳದ್ದು ಸಿನಿಮಾ ಬರ್ತಾ ಇಲ್ಲ, ಆಮೇಲೆ ಹಳೆ ಹೀರೋಗಳು ಅವ್ರದ್ದು ಸಿನಿಮಾಗಳು ಬರ್ತಾ ಇಲ್ಲ, ಯಾವುದು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಸರ್ ಹೇಳಿದ್ರು, ಇಲ್ಲ ನೀನ್ ಜನವರಿ ಹದಿನೈದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ, ಈ ಸಂಕ್ರಾಂತಿ ಹಬ್ಬದ ಸಂಭ್ರಮನ ಜನ ನಮ್ಮ ಕನ್ನಡದ ಜನರು ಸಂಭ್ರಮಿಸೋಕೆ ಒಂದು ಕನ್ನಡದ ಸಿನಿಮಾ ಇಲ್ಲ ಅನ್ನೋ ಒಂದು ಇದಿತ್ತು. ಕನ್ನಡದ ಸಿನಿಮಾ ನಮ್ದು ರಿಲೀಸ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ ಅಂದಾಗ ಅದಕ್ಕೆ ಸರ್ ಹೇಳಿದ್ರು, ವಿಶಸ್ ಮಾಡಿದ್ರು, ಇಲ್ಲ ಕನ್ನಡದ ಸಿನಿಮಾ ಕನ್ನಡದ ಜನತೆ ಬಂದು ಇದನ್ನು ವಿಶ್ ಮಾಡಿ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತಾರೆ, ಅದೇ ರೀತಿ ಕ್ವಾಲಿಟಿ ಆಫ್ ಮೇಕಿಂಗ್ ನೀನು ಚೆನ್ನಾಗಿ ಮಾಡಿದೀಯಾ, ಹಾಗಾಗಿ ನಾವು ನಿಮ್ಮ ತಂಡದ ಜೊತೆಗೆ ಬಂದು ನಿಂತು ಖಂಡಿತ ಗೆಲ್ಸ್ಕೊಡ್ತೀವಿ, ಗೆಲ್ತೀವಿ ಗೆಲ್ತೀವಿ ಗೆಲ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಚಂದ್ರು ಸರ್ ಬಂದಿದ್ದಾರೆ. ಚಂದ್ರು ಸರ್ಗೂ ಕೂಡ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇನ್ನು ನಮ್ಮ Prasanna sir, Prasanna sir actually ಇವತ್ತು ಅವರು ಇವತ್ತು ಈಗ ಒನ್ ಅವರ್ ಬ್ಯಾಕ್ ರೀಚ್ ಆಗಿದ್ದು, ಹೊರಗಡೆ ಇದೀವಿ, ಬರೋದು ಡೌಟು ಅಂತೆಲ್ಲ ಹೇಳಿದ್ರು. ಇಲ್ಲ ತುಂಬಾ ಸಿನಿಮಾ ಚೆನ್ನಾಗಿ ಮಾಡಿದ್ರೆ, ಈ ತರ ಇದೆ, ಚೆನ್ನಾಗಿ ಮಾಡಿದೀರಾ, ನಾನು ಎನಿ ಕಂಡೀಷನ್ ಬಂದು ನಿಮ್ಮ ತಂಡನ ಸೇರ್ಕೋತೀನಿ ಅಂತ ಹೇಳ್ ನಮ್ಮ ತಂಡನ ಸೂರ್ಯ ತಂಡನ ಸೇರ್ಕೋತೀನಿ ಅಂತ ಹೇಳ್ಬಿಟ್ಟು ಪ್ರಸನ್ನ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನು ನಮ್ಮ ಹೀರೋ ಹೀರೋಯಿನ್ ಬಗ್ಗೆ ಹೇಳ್ತೀನಿ. ಸರ್ ನೋಡಿ, ಒಬ್ಬ ಹೊಸ ಹುಡುಗನ್ನ ಇಟ್ಕೊಂಡು, ಹೊಸ ಹುಡುಗನ್ನ ನಮ್ಮ ಸಿನಿಮಾಗೆ ಹೀರೋ ಅಂತ ಮಾಡ್ಕೊಂಡು ನಾನು ಸಿನಿಮಾ ಸಿನಿಮಾ ಶುರು ಮಾಡಿದಾಗ ತುಂಬಾ ನನಗೆ ಮುಂದೆಗಡೆ ತುಂಬಾ ಇದಿತ್ತು, ಏನು ಒಂದು ಚಾಲೆಂಜ್ ಅಂತೀವಲ್ಲ ಅದಿತ್ತು. ಒಂದೇ ಒಂದು ಮಾತಲ್ಲಿ ಹೀರೋ ಬಗ್ಗೆ ಹೇಳ್ಬಿಡ್ತೀನಿ. ನಮ್ಮ ಚಿತ್ರದಲ್ಲಿ four minutes forty eight second single shot ಮಾಡಿದೀವಿ, ರೌಂಡ್ ಟ್ರಯಲ್ ಇದು. ಆ ಶಾಟ್ ಅಲ್ಲಿ ನಮ್ಮ ಹೀರೋ ಅಷ್ಟು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸರ್. ರವಿಶಂಕರ್ ಸರ್ ಅಪೋಸಿಟ್ ಅಲ್ಲಿ ಮಾಡಿರೋದು. ಆ ಒಂದೇ ಒಂದು ಶಾಟು, ಆ ಒಂದೇ ಒಂದು ಮಾತು ಸಾಕು, ಹೀರೋ ಡೆಡಿಕೇಶನ್ ಯಾವ ರೀತಿ ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅದೇ ರೀತಿ ನಮ್ಮ ಹೀರೋಯಿನ್ ಅವರು, ಅವರು ಕೂಡ ಅಷ್ಟೇ, ಹರ್ಷಿತಾ ಅವರು. ನಾವು ಒಂದು ಸಾಂಗ್ ಶೂಟ್ ಮಾಡೋದಿರ್ಬೋದು, ಕಾಸ್ಟ್ಯೂಮ್ ಇರ್ಬೋದು, ಇನ್ನೊಂದಿರ್ಬೋದು, ಅಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗಿ, ಅಂದ್ರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ ಸರ್, ಈ ತರ ಮಾಡ್ಬೋದಾ, ಹೀಗೆ ಮಾಡ್ಬೋದಾ, ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಆಕ್ಟಿಂಗು ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ನೀಟಾಗಿ ಪ್ರತಿಯೊಂದು ಕ್ಯಾರೆಕ್ಟ್ರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಅವ್ರದ್ದು ಒಂದು ಸೂಪರ್ ಆಗಿರೋ ಒಂದು ಕ್ವಾಲಿಟಿ ಮೇಕಿಂಗ್ ಇದೆ ಎಲ್ರದ್ದು. ಇದ ಇದು ಬಿಟ್ರೆ ನಮ್ಗೆ ನಮ್ಮ ಕ್ಯಾಮ್ರಾಮನ್ ಬಂದಿಲ್ಲ. ಆಕ್ಚುಲಿ ಕ್ಯಾಮ್ರಾಮನ್ ಅವರ ಸಪೋರ್ಟು ಅಷ್ಟು ನಮ್ಗೆ, ಅಂದ್ರೆ ಈ ಕ್ವಾಲಿಟಿ ಒಂದು ಮೇಕಿಂಗ್ ಬರ್ಬೇಕಂದ್ರೆ ನಮ್ಮ ಕ್ಯಾಮ್ರಾಮನ್ ಮನುರಾಜ್ ಅವರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅದೇ ತರ ನಮ್ಮ ಫೈಟ್ ಮಾಸ್ಟರ್ ಅವರು ಫೈಟ್ ಸೀಕ್ವೆನ್ಸ್ನ ಅಷ್ಟು ಚೆನ್ನಾಗಿ ತೆಗೆದುಕೊಟ್ಟಿದ್ದಾರೆ, ಅವ್ರಿಗೂ ಕೂಡ thanks ಹೇಳ್ತೀನಿ. ನಮ್ಮ ಎಲ್ಲ ಈಗ ಸಾಂಗ್ ನೋಡಿದ್ರಲ್ಲ, ಈ ಸಾಂಗ್ಗಳಿರ್ಬೋದು, ಇನ್ನು ಬಿಫೋರ್ ಎರಡು ಸಾಂಗ್ ರಿಲೀಸ್ ಮಾಡಿದೀವಿ. ಕೋರಿಯೋಗ್ರಾಫರ್ ಸರ್ ವಸಂತ್ ಮಾಸ್ಟರ್ ಅವರು, ಅವರು ಕೂಡ ಅವ್ರಿಗೂ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ತೆಲುಗು ಅವರವರು, ವಿಜಯವಾಡದಲ್ಲಿರೋದು ಕಿರಣ್ ದಾಸ್ ಅಂತ, ಅವರೊಂದು ಜಾನಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರಿಗೂ ಅವ್ರಿಗೂ ಕೂಡ thanks ಹೇಳೋಕೆ ಇಷ್ಟಪಡ್ತೀನಿ. ಹಾಗೇನೆ ಇನ್ನೊಂದು ಮಾತು ಹೇಳಬೇಕು ಏನಂದ್ರೆ, ನಾವು ಸಿನಿಮಾ ಸಿನಿಮಾ ಅಂತ ಬಂದಾಗ ಹಾ ಇಷ್ಟು ಇಷ್ಟು ಸಿನಿಮಾ ಕ್ವಾಲಿಟಿ ಆಫ್ ಮೇಕಿಂಗ್ ಮಾಡಿದೀವಿ. ಒಂದು ಕ್ವಾಲಿಟಿ ಈ ಸಿನಿಮಾದಲ್ಲಿದೆ. ನಮ್ಮ ಸಿನಿಮಾನ ನೋಡಿ ಹಬ್ಬಕ್ಕೆ ಬರ್ತಾ ಇದೀವಿ. ಸಂಕ್ರಾಂತಿ ಹಬ್ಬದ ಸಂಭ್ರಮಕ್ಕೆ ಕನ್ನಡದ ಒಂದು ಸಿನಿಮಾ ಬರ್ತಾ ಇದೆ. ಈ ಕನ್ನಡದ ಸಿನಿಮಾಗೆ ಮಾಧ್ಯಮ ಮಿತ್ರರೆಲ್ಲರೂ ನಮ್ಗೆ ಒಂದು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ಈ ತರದ ಹೊಸ ತಂಡಗಳು ಇನ್ನಷ್ಟು ಬರುತ್ತೆ. ಅದೇ ಈ ಸಂಕ್ರಾಂತಿ ಅಂತ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಸೂರ್ಯ ಪಥ ಬದಲಾಯಿಸಿ ಮಕರ ಸಂಕ್ರಮಣದಲ್ಲಿ ಒಂದು ಎಲ್ಲರಿಗೂ ಶುಭ ಶುಭಗಳಿಗೆ ತರೋ ತರೋ ತರದ ಸಮಯ. ನಮಗೂ ಒಳ್ಳೇದಾಗುತ್ತೆ, ಎಲ್ಲ ಜನರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮ್ಮ ಚಿತ್ರಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು.
ಆ, ಸೂರ್ಯ ಈ ಸಂಕ್ರಾಂತಿಗೆ ಹದಿನೈದನೇ ತಾರೀಕು ರಿಲೀಸು. ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಫಸ್ಟು ಫಸ್ಟ್ ಟೈಮು ಪ್ರೊಡ್ಯೂಸರ್ಸು ಬಸವರಾಜ್ ಬೆನ್ನಿ ಅವರು, ರವಿ ಬೆನ್ನಿ ಅವರು ತುಂಬ very genuine and very sincere. ನಮ್ಮ ಸಾಗರು ಕತೆ ಹೇಳಿದ ಮೇಲೆ ಆ ಕತೆಗೆ ಏನು ಬೇಕೋ ಅದನ್ನು ಖರ್ಚು ಮಾಡಿ ತುಂಬ ಚೆನ್ನಾಗಿ ಮಾಡ್ ಆ, ಮಾಡಿದ್ದಾರೆ ಫಸ್ಟ್ ಟೈಮು. ಸೊ ಅವರಿಗೆ ಆಲ್ the best. ಹಾಗೆ ಸಾಗರ್ ತುಂಬ ಸಾಫ್ಟು, ಬಟ್ ಅಲ್ಲಿ ಸ್ಪಾಟಲ್ಲಿ ಏನು ಬೇಕೋ ಅದನ್ನು ತುಂಬ ಕ್ಲಾರಿಟಿ, ತುಂಬ ಕ್ಲಿಯರ್ ಆಗಿ ಇದೇ ಬೇಕಂದ್ರೆ ಅದೇ ಬೇಕು. Because ಈ ಪಿಕ್ಚರಲ್ಲಿ ಆ ವಿಗ್ ಆಗಿರ್ಬೋದು, ಆ ಕರ್ಲಿ ಹೇರು, ಆ ಗ್ಲಾಸಸ್ಸು, ಆ ಡ್ರೆಸ್ಸು ಎಲ್ಲ ಆಲ್ರೆಡಿ ಇವರು ಪ್ಲಾನ್ ಮಾಡಿಕೊಂಡು ವಿತ್ ಫೋಟೋಸ್ ಬಂದು ನನಗೆ ತೋರಿಸಿ ಇದೇ ಸಾರ್ ಬೇಕು ಅಂತ. ತುಂಬ ಹಠವಾದಿ ಅನ್ನೋದು ನಾನಲ್ಲ, ಇವರು. ಸೊ ಬಟ್ ಚೆನ್ನಾಗಿ ಬಂದಿದೆ. ಪ್ಲಸ್ ನಮ್ಮ ಶ್ರುತಿ ಅವರು ನನಗೆ ತುಂಬ ಫೇವರೆಟ್ ಆಕ್ಟ್ರೆಸ್ ಅವರು. ಅವರ ಜೊತೆ ಕಾಲೇಜು ಕುಮಾರ್ ಆದಮೇಲೆ ಇದೇ ಪಿಕ್ಚರು ತುಂಬ ಒಳ್ಳೆ ಕ್ಯಾರೆಕ್ಟ್ರು, ಇಬ್ಬರಿಗೂ ಒಳ್ಳೆ ಎಮೋಷನ್ ಸೀನ್ಸ್ ಕ್ಲೈಮ್ಯಾಕ್ಸ್ ಅಲ್ಲಿ ಇತ್ತು. ಸೊ ಫ್ಯಾಂಟಾಸ್ಟಿಕ್ ಶ್ರುತಿ ಅವ್ರ ಜೊತೆ ಆಕ್ಟ್ ಮಾಡೋದು. ಹಾಗೆ ಪ್ರಮೋದ್ ಶೆಟ್ಟಿ ಅವರು, ನಾನು ಇಬ್ಬರು ಸೇರಿ ಪಿಕ್ಚರಲ್ಲಿ ಆಕ್ಟ್ ಮಾಡಿದೀವಿ. ಬಟ್ ಇಬ್ಬರಿಗೂ ಕಾಂಬಿನೇಷನ್ ಸೀನ್ಸ್ ಇಲ್ಲ. ಬಟ್ ಫಸ್ಟ್ ಟೈಮ್ ಇಬ್ಬರು ಒಂದೇ ಪಿಕ್ಚರಲ್ಲಿ ಇದ್ದೀವಿ. ಸರಿ, ಚಂದ್ರು ಅವರು ನನಗೆ ತುಂಬ old friend, we are all old friends and ತುಂಬ entertaining character and every one, ಎಲ್ಲ ಆರ್ಟಿಸ್ಟು ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ಕು, ಈ ಸಾಂಗು ಇವತ್ತು ನೀವೆಲ್ಲ ನೋಡಿದ್ದೀರಾ ಫಸ್ಟ್ ಸಾಂಗು. ಬಟ್ ಎಲ್ಲ ಸಾಂಗ್ಸು ನಾನು ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಒನ್ ಬೈ ಒನ್ ಬಿಡ್ತೀರಾ?
Yes yes
Very good. So songs ಚೆನ್ನಾಗಿ ಬಂದಿದೆ. ಆ್ಯಂಡ್ ನಮ್ಮ ಡಿ ಒ ಪಿ ಮನುರಾಜ್ ಅಲ್ವಾ, ಚೆನ್ನಾಗಿ ಮಾಡಿದ್ದಾರೆ.
Manuraj sir.
ಟೋಟಲ್ it's neat. ಇವರು ಏನ್ ಅನ್ಕೊಂಡಿದಾರೋ ಅದನ್ನ ನೀಟಾಗಿ on screen, because dubbing dubbing ಟೈಮಲ್ಲೇ ನೋಡಿದ್ದು ನಾನು. ತುಂಬಾ ಚೆನ್ನಾಗಿದೆ. ಇವರು ಅನ್ಕೊಂಡಿರೋದು ಆಸ್ it is ಅದನ್ನ ಸ್ಕ್ರೀನ್ ಮೇಲೆ ಕ್ಲಿಯರ್ ಆಗಿ ತೆಗೆದು ಇವತ್ತು ಒಂದು ಆಲ್ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದ್ದಾರೆ. ನಾಳೆ ರಿಲೀಸ್ ಆಗಿ ಇದು ದೊಡ್ಡ ಸಕ್ಸಸ್ ಆದ್ರೆ ಡೆಫಿನೆಟ್ ಆಗಿ ಇಡೀ ತಂಡಕ್ಕೆ ಒಂದು ದೊಡ್ಡ ಇದಾಗುತ್ತೆ, ನ್ಯೂ ಇಯರ್ ಒಂದು ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ. So I wish the entire team all the best. And ನಮ್ಮ ಹೀರೋ ಪ್ರಶಾಂತ್ ಬಗ್ಗೆ, ತುಂಬಾ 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 sincere and hard working boy, ಅದು ತುಂಬಾ ಮುಖ್ಯ. ಅಂಡ್ ಫೈಟ್ಸ್ ಆಗಿರಲಿ, ತುಂಬಾ ರಿಸ್ಕಿ ಶಾಟ್ಸ್. ಅದು ಟ್ರೈಲರ್ ಅಲ್ಲಿ ನೋಡಿರ್ತೀರಾ, ನಾನು ಕಿಕ್ ಮಾಡ್ತೀನಿ, ಅದು ಒಂದು ಹತ್ತು ಹನ್ನೆರಡು ಸಲ ಮಾಡಿರ್ತೀರ ಅಂತ. ಆ- ಆ ತರ ಶಾಟ್ಸ್ ಎಲ್ಲ ಮ್ಯಾಕ್ಸಿಮಮ್ ಒನ್ಸ್ ಟ್ವೈಸ್ ಮಾಡಬೇಕು, because back falling ಎಷ್ಟು ಸಲ ಆದ್ರೂ. ಅವತ್ತು ಸಾರಿ ಮಾಸ್ಟರ್ ಇಲ್ಲೇ ಇದ್ದಾರೆ. ಸೊ ತುಂಬಾ ಕಷ್ಟಪಟ್ಟು ಆ ಫೈರ್ ಶಾಟ್ಸು, ಆ ಬ್ಲಾಸ್ಟು ಇದೆಲ್ಲ ಹೆದರ್ತೀವಿ ಮಾಡೋಕ್ಕೆ. ಬಟ್ ತುಂಬಾ ಕಾನ್ಫಿಡೆಂಟ್ ಆಗಿ ತುಂಬಾ ಚೆನ್ನಾಗಿ ಫೈಟ್ಸ್, ಸಾಂಗ್ಸ್. ಅಂಡ್ ಮೇನ್ ಈ ಪಿಕ್ಚರ್ ಏನಂದ್ರೆ ಒಂದು ಎಮೋಷನಲ್ ಲವ್ ಸ್ಟೋರಿ. ಸೊ ಬರೀ ಏನೋ ಒಂದು ಕಾಫಿ ಡೇ ಅಲ್ಲಿ "I love you, you love me" ಅಂತ ಆ ತರ ಏನೋ ನಾರ್ಮಲ್ ಸೀನ್ಸ್ ಏನು, ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಹೆವಿ ಸೀನ್ಸ್ ವಿತ್ ಮದರ್ ಆಗಿರ್ಬೋದು, ನನ್ನ ಜೊತೆ ಆಗಿರ್ಬೋದು, emotional scenes, heavy dialogues. And ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಆ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ರೌಂಡ್ ಟ್ರಾಲಿ ಶಾಟು. ನಾನು ಅವತ್ತು ಶೂಟಿಂಗ್ ಹೋದೆ. ಅವತ್ತು ಮಧ್ಯಾಹ್ನ ನಾನು ಹೈ- ಮೈಸೂರಿಗೆ ಏನೋ ಹೋಗ್ಬೇಕು. ಒಂದು ಕಡೆ ಮಳೆ, ಮಾಸ್ಟರ್ ಇದ್ದಾರೆ ಒಂದು ಕಡೆ ಸೈಡು, ಟ್ರಾಲಿ ಶಾಟು. ನಾನು ಸೀನ್ ಪೇಪರ್ ಕೊಡಿ ಅಂದೆ. ಸರಿ, ನಾರ್ಮಲ್ ಆಗಿ ನನಗಿರುತ್ತೆ ನಾಲ್ಕು ಪೇಜ್, ಐದು ಪೇಜ್ ಡೈಲಾಗ್, ಎಸ್ ರೆಡಿ ಅಂತ ನಮ್ಗೆ ಫೀಲಿಂಗ್ ಬೇರೆ. ಓಕೆ, ಸೊ ಈ ತರ ಬಂದು ನೋಡಿದ್ರೆ ನಂದು ಏನೂ ಇಲ್ಲ, ಬರೀ ಫೋರ್ ಅಂಡ್ ಹಾಫ್ ಪೇಜಸ್ ಈ ಹುಡುಗಂತೆ ಡೈಲಾಗ್. ನಂದೆ ವೆರಿ ಗುಡ್, ರೆಡಿ ಅವನು ಅಂದೆ. ಹಾ, ರೆಡಿ ಸರ್, ರೆಡಿ ಸರ್ ಅಂದ್ರು. ಸರಿ ಅನ್ಕೊಂಡೆ, ಸರಿ ನೀವು ಹೋಗಿ ರೆಡಿ ಮಾಡಿ, ಒಂದೆರಡು ಸಲ ರ- ಅದು ಮ- ನೋಡ್ಕೊಳ್ಳಿ, ನೀವು ದೊಡ್ಡ ಆರ್ಟಿಸ್ಟ್ ಇಲ್ಲ ನಾವು, ಸೊ ಲೇಟಾಗಿ ಬರ್ತೀವಿ, ಎಲ್ಲ ರೆಡಿ ಆದ್ಮೇಲೆ ಬರ್ತೀವಿ ಅಂದೆ. ನೋಡಿದ್ರೆ ಇಲ್ಲ ಸರ್, ರೆಡಿ ಸರ್ ಅಂದ್ರು. ಬಂದು ನೋಡಿದ್ರೆ ಸರಿ ಪ್ರಾಂಪ್ಟಿಂಗ್ ಇಟ್ಕೊಂಡಿರ್ತಾನೆ, ಯಾರಾದ್ರೂ ಪಕ್ಕದಲ್ಲಿ ಒಂದು ಪ್ರಾಂಪ್ಟ್ ಇರ್ಬೇಕಂದ್ರೆ. ನೋ ಪ್ರಾಂಪ್ಟಿಂಗ್ ಸರ್, ಒಂದು ಲೈನ್ ಒಂದು ಅಕ್ಷರ ಮಿಸ್ ಮಾಡಿಲ್ಲ, ಪರ್ಫೆಕ್ಟ್ ಆಗಿ. ಟೇಕ್ ಒನ್ನೇ ಓಕೆ ಆಯ್ತು.
ಒನ್ ಅಷ್ಟೇ ನೋಡಿ.
ಬಟ್ ನೀವು ಸ್ವಲ್ಪ ಸ್ಯಾಡಿಸ್ಟ್, ಟೇಕ್ ಟೂ ತಗೊಂಡ್ರೆ ಇಲ್ಲ ಮಧ್ಯದಲ್ಲಿ ಕಟ್ಟು ಆ ಕಟ್ಟು ಅಂತ. ಸೊ ಬ್ಯೂಟಿಫುಲ್ ಆಗಿ, ಅಂದ್ರೆ ಅಷ್ಟು ಆ ಡೈಲಾಗ್ ಮೆಮರೈಸ್ ಮಾಡೋದು ತುಂಬಾ ಕಷ್ಟ. ಪ್ಲಸ್ ಒಂದು ಸೀನಿಯರ್ ಆರ್ಟಿಸ್ಟ್ ಎಲ್ಲರ ಜೊತೆ ಆಕ್ಟ್ ಮಾಡುವಾಗ ಸ್ವಲ್ಪ ಒಂದು ಏನೋ ಒಂದು ಕಾನ್ಶಿಯಸ್ ಆಗ್ಬಿಡ್ತೀವಿ. But very confident, and I wish you all the best ಅಮ್ಮ, all the best, keep it up. ಈ ಪಿಕ್ಚರ್ ಒಳ್ಳೆ ಹಿಟ್ ಆಗಿ ನಿನಗೆ ಒಳ್ಳೆ ಒಂದು ಕೆರಿಯರ್, ಆಲ್ the best. ಹಂಗೆ ಹರ್ಷಿತಾ ವೆರಿ ಗುಡ್ ಆಕ್ಟ್ರೆಸ್, ತುಂಬಾ ಚೆನ್ನಾಗಿ ಮಾಡಿದಾಳೆ and very hard working and sincere, because plus ಅವರದು ಬರೀ I love you character ಅಲ್ಲ, ತುಂಬಾ ಎಮೋಷನ್. ಸೆಕೆಂಡ್ ಹಾಫ್ ಅಲ್ಲಿ ಎಮೋಷನ್ ಟ್ರಾವೆಲ್ ಮಾಡಿದೆ ಈ ಸ್ಕ್ರಿಪ್ಟ್ ಅಲ್ಲಿ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ and wish her also all the best ಅಮ್ಮ, and the entire team. So thank you. January fifteen Sankranti, ಎಲ್ಲರೂ ಬನ್ನಿ, ಪಿಕ್ಚರ್ ನೋಡಿ. Thank you.
ಪ್ರೆಸ್ ಅವ್ರನ್ನೆಲ್ಲ ಮೀಟ್ ಮಾಡ್ತಾ ಇದ್ದೀನಿ. ಒಂದು ಸೂರ್ಯ ಸಿನಿಮಾ ಡೈರೆಕ್ಟರು ಸಾಗರ್ ಅವರು, ನಾಯಕ ನಟ, ನಾಯಕ ನಟಿ ಎಲ್ಲ, ಅದಕ್ಕಿಂತ ರವಿಶಂಕರ್ ಅವ್ರ ಬಗ್ಗೆ ಈ ಸಿನಿಮಾ ಹೇಳಬೇಕು. ನಾನು ಯಾರಪ್ಪ ಸರ್, ನೀವು ವಿಲನ್, ಯಾರು ವಿಲನ್? ಮೈ ರವಿಶಂಕರ್. ನಿನ್ನೇನು ನಮ್ಮ ಕೆಲಸ ಅಲ್ಲಿ ಏನೋ ಡ್ಯಾನ್ಸ್ ಹೋಗಿ ಆಯ್ತಪ್ಪ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ಅವ್ರು ನೋಡ್ಕೊಡ್ರೆ. ಜಾಡ್ಸ್ ಒದ್ದ ಅಂದ್ರೆ ನಾವು ಹೋಗ್ಬೇಕಷ್ಟೇ ಆವಾಜ್ಗೆ, ನಾವು ಆಮೇಲೆ ಸೈಡಲ್ಲಿ ಹೋಗಿರ್ತೀವಿ. ಅಂದರೆ ರವಿಶಂಕರ್ ಅಂದ್ರೆ ಪರ್ಸ್ನಲ್ ಆಗಿ ನನಗೆ ಭಾರಿ ಖುಷಿ ಸರ್ ಅವ್ರು. ಯಾಕಂದ್ರೆ ಅವ್ರದ್ದು ಒಂದು ತೆಲುಗು ಸ್ಟೇಜ್ ಮೇಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ನಮ್ಮ kannada ಸಿನಿಮಾ ಬಗ್ಗೆ ತುಂಬಾನೇ ಮಾತಾಡಿದ್ದಾರೆ. ಅವಾಗ ನನಗೆ ಭಾರಿ ಸಂತೋಷ ಆಯ್ತು. ನಮ್ಮ ಕರ್ನಾಟಕದ ಮೇಲಾಗ್ಲಿ, kannada ಭಾಷೆ ಮೇಲಾಗ್ಲಿ, ನಾನು ಇನ್ನೊಂದು ತಾಯಿ ಅವರೇ ಅಂತಾನೆ ಹೇಳ್ದವಾಗ ನಮ್ಗೆ ತುಂಬಾ kannada kannada ತಾಯಿ ಭುವನೇಶ್ವರಿ ಅಂತ ಹೇಳ್ದೋ.
ಅಣ್ಣನೂ ಹಾಗೆ ಹೇಳ್ತಾರೆ.
ಹ್ಮ್ ಹ್ಮ್
ಹೌದು ಸರ್, ಅಣ್ಣನೂ ಹೇಳ್ತಾರೆ.
ಓ,
ಬಟ್ ಇವರು ಹಾಗೆ ಹೇಳ್ದವಾಗ ನಮ್ಗೆ ಖುಷಿ. ಆಮೇಲೆ ಪರ್ಸ್ನಲ್ ಆಗಿ ನಮಗೆ ಎಲ್ಲೇ ಸಿಕ್ಕರು ಭಾರಿ ಆತ್ಮೀಯ ಆಗಿರ್ತೀವಿ ಸರ್. ಇವಾಗ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಚೆನ್ನಾಗಿ ಮಾಡಿದ್ದಾರೆ, ನೀವು ನೋಡಿದ್ರಿ ಎಲ್ಲ. ಒಳ್ಳೇದಾಗ್ಲಿ ಸಾಗರ್ ಅವ್ರಿಗೂ. ತುಂಬಾ ಮಾತಾಡ್ತಾರೆ, ಹಂಗೆ ಕೆಲಸನೂ ಮಾಡಿದ್ದಾರೆ. ನಮಗೂ ಒಂದು ಸಂತೋಷ ಆಯ್ತು ಎಲ್ಲ ತರನು. ಅವಾಗಲೇ ನಾನು ಹೇಳ್ದಂಗೂ ಚೆನ್ನಾಗಿ ಒಂದು ಒಳ್ಳೆ ಕ್ಯಾರೆಕ್ಟ್ರು, ಹೊಸ ಹೀರೋ ಹೀರೋಯಿನ್ನು, ಅವ್ರಿಗೂ ಒಂದು ಒಳ್ಳೇದಾಗ್ಲಿ, ಸಿನಿಮಾ ದೊಡ್ಡ ಹಿಟ್ಟಾಗ್ಲಿ. ಸರ್, ಬೇರೆ ಏನು ಹೇಳ್ಬೇಕು ಸರ್? ಒಂದು ಸಿನಿಮಾ ನಂದೊಂದು
ಏನ್ ಬರೀ ಡ್ಯಾನ್ಸ್ ಡ್ಯಾನ್ಸ್ ಮಾಡಿದಿರಾ, ಬೇರೆ ಇನ್ನೇನಾದ್ರು ಇದೆಯಾ?
ಸರ್, ಬೇರೆ ಏನು ಡ್ಯಾನ್ಸು ಒಂದು ಸ್ವಲ್ಪ ಫೈಟು ಮಾಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾಡಿದ್ದೀನಿ.
ನಮ್ದು ಒಂದೆರಡು ಸೀನ್ ಚೆನ್ನಾಗಿದೆ ಸರ್, ಕಾಂಬಿನೇಷನ್ಸ್.
ಅದು ಹೇಳಲಿಲ್ಲ ನೀವು.
ಎಲ್ಲ ಅವ್ರು ಹೇಳ ದೊಡ್ಡ ಸೀನಿಯರ್ ಆರ್ಟಿಸ್ಟ್ ಅವ್ರು ಹೇಳುವಾಗ ನಾವು ಜಾಸ್ತಿ ಮಾತಾಡಲ್ಲ. ಅದಕ್ಕೆ ಒಳ್ಳೇದಾಗ್ಲಿ ಸರ್.
ನೀವು
ನಿರ್ಮಾಪಕರೆಲ್ಲ ಪೂರ್ತಿ ನಮ್ಮ ಜೊತೆ ಇದ್ರು ಶೂಟಿಂಗ್ ಟೈಮೆಲ್ಲ, ಇವತ್ತಿಲ್ಲ, ಅದಕ್ಕೆ ಅವರು ಅದನ್ನೇನು ವಿವರಣೆ ಕೊಟ್ಟಿದ್ದಾರೆ. ಒಳ್ಳೇದಾಗ್ಲಿ. ಯಾಕಂದ್ರೆ ಹೊಸಬರು ಬಂದಂಗೆಲ್ಲ ಹೊಸಬ್ರದ್ದು ಸಿನಿಮಾ ಇಟ್ಟಾದ್ರೆ, ಹಳಬ್ರದ್ದು ಇಟ್ಟಾದ್ರೆ ಏನಲ್ಲ, ಹೊಸಬ್ರು ಸಿನಿಮಾ ಇಟ್ಟಾದ್ರೇನೆ ಸಿನಿಮಾ ಇನ್ನ ಜಾಸ್ತಿ ಸಿನಿಮಾಗಳು ಸ್ಟಾರ್ಟ್ ಆಗ್ತದೆ.
ಹ್ಮ್
ಫ್ಯೂ ಡೇಸ್ ಸಿನಿಮಾ ಓಡಿದ್ರೆ ಆಮೇಲೆ ಸ್ವಲ್ಪ ಪುಷ್ ಸಿಗುತ್ತೆ. ಅದಕ್ಕೆ ನೀವೇನಾದ್ರು ವ್ಯವಸ್ಥೆ ವ್ಯವಸ್ಥೆ ಮಾಡಬೇಕು.
ವ್ಯವಸ್ಥೆ ಮಾಡ್ಬೇಕು, ಪಬ್ಲಿಸಿಟಿ ಚೆನ್ನಾಗಿ ಮಾಡ್ಬೇಕು. ರವಿಶಂಕರ್ ಅವರು ನಾವು ಅವ್ರು ಯಾವಾಗ ಕರೆದ್ರು ನಾವು ಬರ್ತೀವಿ ಪಬ್ಲಿಸಿಟಿಗೆ, ಅದ್ರಲ್ಲಿ ಏನು ಚಿಂತೆ ಇಲ್ಲ. ರವಿಶಂಕರ್ ಬಂದ್ರೆ ನಾವು ಬಂದೇ ಬರ್ತೀವಿ ಸರ್. ಯಾಕಂದ್ರೆ ಅವ್ರು ಮುಂದೆ ಹೋಗ್ತಾ ಅವ್ರ ಹಿಂದೆ ನಾವು ಬರ್ತಾ ಇರ್ತೀವಿ. ಪಬ್ಲಿಸಿಟಿ ಇವತ್ತು ಸಿನಿಮಾಗೆ ಭಾರಿ ಮುಖ್ಯ. ಪಬ್ಲಿಸಿಟಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಥಿಯೇಟರ್ ಬರಂಗ್ ಮಾಡ್ಬೇಕು ಜನನ, ಅದು ಭಾರಿ ಮುಖ್ಯ. ಹೀರೋ ಹೀರೋಯಿನ್ ನೀವು ಅವ್ರನ್ನ ಕುಂಡ್ರಿಸ್ಬೇಕು ನೀವು ಎಲ್ಲ ಮೀಡಿಯಾ ಹತ್ರ ಅವಾಗ ಅವಾಗ ಸೋಷಿಯಲ್ ಮೀಡಿಯಾ ಆಗಲಿ ಎಲ್ಲ ಕಡೆ ಕುಂಡ್ರಿಸಿ ಪಬ್ಲಿಸಿಟಿ ಯಾವ ಮಟ್ಟಕ್ಕೆ ಮಾಡ್ತೀರೋ ಆ ಮಟ್ಟ ಜನ ಬರಂಗ್ ಮಾಡ್ಬೇಕು.
ಅದೇ.
ಇವಾಗ ತುಂಬಾ ಕಷ್ಟ, ಯಾಕಂದ್ರೆ ಫೋನಲ್ಲೇ ಫಸ್ಟ್ ಹಿಂಗಂತ ಇದ್ವಿ, ಇವಾಗ ಹಿಂಗಂತ ಇದ್ವಿ, ಇವಾಗ ಹಿಂಗಂತ ಅಷ್ಟು ಸ್ಪೀಡಾಗಿ ಕಣ್ಣಿಗಿನ ಸ್ಪೀಡಾಗಿ ಹೋಗ್ತಾ ಇದೆ.
ಹ್ಮ್
ಆ ಥರ ಆಗ್ಬಿಟ್ಟಿದೆ ಮೀಡಿಯಾ. ದಯವಿಟ್ಟು ಸ್ವಲ್ಪ ಚೆನ್ನಾಗಿ ಪಬ್ಲಿಸಿಟಿ ಮಾಡಿ ಸಿನಿಮಾ. ಈ ಸಿನಿಮಾ ಗೆದ್ರೇನೆ ನೀವು, ಯಾಕಂದ್ರೆ ಗೆಲ್ಲೇಬೇಕು ಅಂತ ನಮ್ಗೊಂದು ಸ್ವಾಮಿ ಇದು ಇದೆ ಅದರಲ್ಲಿ. ಯಾಕಂದ್ರೆ ನೀವು ಈ ಸಿನಿಮಾ ಇಟ್ಟಾಯ್ತು ಅಂದ್ರೆ ಬಿಡಿ, ಕೈ ಮುಗಿಬಿಡಿ, ಓವರ್ ಆಗಿ ಕೈ ಮುಗಿದ್ರಿ ನೀವು ನೀವು ಸಿನಿಮಾ ಗೆದ್ರೆ ತಿರ್ಗಾ ಮತ್ತೆ ನೀವು ಕ್ಯಾರೆಕ್ಟರ್ ರವಿಶಂಕರ್ ಆಗಲಿ ನಮ್ಮಂಥ ಕಲಾವಿದರಿಗೆ ಮತ್ತೆ ಕರಿತೀರಾ ಅಂತ. ಅದಕ್ಕೆ ಸಿನಿಮಾ ಹಿಟ್ಟಾಗಬೇಕು ಅನ್ನೋದು ನಮ್ಮ ಆಸೆ ಸರ್. ಒಳ್ಳೇದಾಗ್ಲಿ. ಇನ್ನು ನಾಯಕ, ನಾಯಕ, ನಟಿ, ಮಾಸ್ಟ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಎಲ್ಲರಿಗೂ ಒಳ್ಳೇದಾಗ್ಲಿ. ಫಸ್ಟು ನನ್ಗೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you, thank you.
Thank you sir. Sahasa.
ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ತುಂಬ ವರ್ಷಗಳು ಬೇರೆ ಬೇರೆ ನಿರ್ದೇಶಕರ ಜೊತೆ ವರ್ಕ್ ಮಾಡಿ ಈಗ ಡೆಬ್ಯೂ ಆಗಿ ಸಾಗರ್ ಸರ್ ಡೈರೆಕ್ಷನ್ ಮಾಡ್ತಿದ್ದಾರೆ. Sir, all the very best ನಿಮಗೆ. ಆ್ಯಂಡ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೂ thank you so much. And producer Basavaraj sir, Ravi Benne sir, ಹೊಸದಾಗಿ ಹೊಸ ಆ, ಚಿತ್ರಕ್ಕೆ ಬಂಡವಾಳ ಹಾಕಿದ್ದೀರಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರನ ನೋಡಿ. ಆ, ಯಾರು ಕೂಡ ದಯವಿಟ್ಟು ಪೈರಸಿ ಮಾಡಬೇಡಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಪೈರಸಿ ಮಾಡೋದು ತುಂಬಾನೇ ಸುಲಭ, ಒಂದು ಮೊಬೈಲ್ ಕ್ಯಾಮರಾ ಇಟ್ಕೊಂಡು ಮಾಡ್ಬೋದು. ಬಟ್ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಅಂತೇಳಿ ಆ, ಯಾರೆಲ್ಲ ಪೈರಸಿ ಮಾಡ್ತಾರೆ ನೋಡಿ, ಅವ್ರನ್ನ ಡೇ ಒನ್ ಇಂದ, ಅಂದ್ರೆ ಪ್ರೀ ಪ್ರೊಡಕ್ಷನ್ ಮಾಡುವಂತ ಟೈಮ್ ಇದೆಯಲ್ವಾ, ಅಲ್ಲಿಂದ ಸಿನಿಮಾ ರಿಲೀಸ್ ಆಗುವ ಡೇ ತನಕ ಒಂದು ಸಿನಿಮಾ ಟೀಮ್ ಜೊತೆ ಇದ್ರೆ ಅವರಿಗೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಇದೆ ಅಂತೇಳಿ. ಆ ನಿರ್ಮಾಪಕರು ಪಡುವಂತ ಕಷ್ಟ ಆಗಿರ್ಬೋದು. ಯಾರು ಕೂಡ ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ಸಿನಿಮಾ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಏನೋ ಒಂದು ಸಿನಿಮಾದ ಮೇಲೆ ಇಂಟ್ರೆಸ್ಟ್, ಒಂದು ಕ್ರೇಜ್ ಮೇಲೆ ಒಂದು kannada ಸಿನಿಮಾ ಮಾಡುವ ಅಂತೇಳಿ ಮುಂದೆ ಬರ್ತಾರೆ. ಅಂತ ನಿರ್ಮಾಪಕರು ಆ, ಉಳ್ಕೊಳ್ಳೋದು ಯಾವಾಗ ಅಂದ್ರೆ ಆ, ಚಿತ್ರಗಳು ಗೆದ್ದಾಗ ಮಾತ್ರ. ಸೊ ಅದೇ ತರ ಆ, ರವಿಶಂಕರ್ ಸರ್ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಅಂಡ್ ಇವಾಗ ಒಂದು ತೆಲುಗು ಸಿನಿಮಾದಲ್ಲಿ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ. ಅವರಿಗೆ ಗೊತ್ತಿಲ್ಲ, ನನ್ನ ಗೆಟಪ್ ಇಂದ ಗೊತ್ತಾಗಿರ್ಲಿಕ್ಕಿಲ್ಲ. ನಾಗಬಂಧಮ್ಮ ಸಿನಿಮಾದಲ್ಲಿ ನಮ್ಮ ಗುರುಗಳು, ಆ, ನನ್ನ ಪಾತ್ರದಲ್ಲಿ ಇರುವಂತ ನಮಗೆ ಗುರುಗಳ ಆ ಚಿತ್ರದಲ್ಲಿ. ಆ, ಈ ಈ ಸೂರ್ಯ ಚಿತ್ರದಲ್ಲಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಕಾಂಬಿನೇಷನ್ ಆಗಿ ವರ್ಕ್ ಮಾಡಿದ್ದು. And hero sir, all the very best. Heroine madam, ನಿಮಗೂ all the very best. And ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆ, ಸೂರ್ಯ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲ ಬಂದಿರೋದಕ್ಕೆ. ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಆ್ಯಂಡ್ ನಮ್ಮ ಮೂವಿ ಮೂರನೇ ಸಾಂಗ್ ರಿಲೀಸ್ ಆಗಿದೆ. One of my most favourite song ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಮೂವಿಲಿ ರವಿಶಂಕರ್ ಸರ್ ಆಗಿರ್ಬೋದು, ಶ್ರುತಿ ಮ್ಯಾಮ್ ಆಗಿರ್ಬೋದು, ಪ್ರಮೋದ್ ಶೆಟ್ಟಿ ಸರ್ ಆಗಿರ್ಬೋದು, ಆಮೇಲೆ ಚಂದ್ರು ಸರ್, ಪ್ರಸನ್ನ ಸರ್, ಪ್ರಶಾಂತ್, ಎಲ್ಲರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ತುಂಬಾನೇ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಸ್ವಲ್ಪ ಭಯ ಇತ್ತು ಇನಿಷಿಯಲಿ ರವಿಶಂಕರ್ ಸರ್ ಜೊತೆ ಆಕ್ಟ್ ಮಾಡೋದಕ್ಕೆ, but he was very sweet. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರು, ಒಳ್ಳೊಳ್ಳೆ ಇನ್ಪುಟ್ಸ್ ಕೊಟ್ರು ನಮಗೆ ಫಸ್ಟ್ ಡೇನೆ. ಸೊ ಅದಕ್ಕೆ ತುಂಬಾ ಈಸಿ ಆಯ್ತು ವರ್ಕ್ ಮಾಡೋದಕ್ಕೆ. ಅಂಡ್ ಈಗಾಗಲೇ ಟ್ರೇಲರ್ಗೆ ಎಲ್ಲ ಕಡೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಚೆನ್ನಾಗಿ ಹೋಗ್ತಾ ಇದೆ, ಆರ್ಗ್ಯಾನಿಕ್ ಆಗಿ ಪಾಸಿಟಿವ್ ರಿವ್ಯೂಸ್ ಬಂದಿದೆ. ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಅಂಡ್ ಈ ಸಾಂಗ್ ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಅಂಡ್ ಈ ವರ್ಷ ಸಂಕ್ರಾಂತಿಗೆ ನಮ್ಮ ಮೂವಿ ರಿಲೀಸ್ ಆಗ್ತಾ ಇರೋದು ತುಂಬಾನೇ ಸ್ಪೆಷಲ್ ಡೇ ನನಗೆ. ತುಂಬಾ ವೇಟ್ ಮಾಡಿದ್ದೆ ಅಂಡ್ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅಂಡ್ ನಾವು ಕೆಲಸ ಚೆನ್ನಾಗಿ ಮಾಡಿದೀವಿ, ಅದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಅಂಡ್ ಕಂಪ್ಲೀಟ್ ಮೂವಿ ನೋಡಿದ್ರೆ ಅದಕ್ಕೊಂದು ಜಸ್ಟಿಸ್ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಆ, ದಯವಿಟ್ಟು ಎಲ್ಲರೂ kannada ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ನಮ್ಮಂತ ಹೊಸಬ್ರನ್ನ ಬೆಳೆಸಿ ಅಂಡ್ ಒಳ್ಳೆ ಸಿನಿಮಾನು ಬೆಳೆಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಅಂಡ್ ಇದರಲ್ಲಿ ನಂದು present generation Gen Z love story, ತುಂಬಾ ವೇರಿಯೇಷನ್ಸ್ ಇದೆ ನನ್ನ ಕ್ಯಾರೆಕ್ಟರ್ಗೆ, ತುಂಬಾ ಮೂಡ್ ಸ್ವಿಂಗ್ಸ್ ಇರುತ್ತೆ ಒಂದು ಹುಡುಗಿಗೆ. ಈ ತರ ತುಂಬಾ ವೇರಿಯೇಷನ್ಸ್ ಇರೋ ಕ್ಯಾರೆಕ್ಟರ್ ಪ್ಲೇ ಮಾಡಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ. ಅಂಡ್ ಅದಕ್ಕೆ ಸಾಗರ್ ಸರ್ ಆಗಿರ್ಬೋದು, ಅದಕ್ಕೆ ಆ, ಬಸವರಾಜ್ ಸರ್ ಮತ್ತೆ ರವಿ ಸರ್ ಎಲ್ಲರಿಗೂ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ. ಅಂಡ್ ನೀವು ಎಲ್ಲ ಡೇ ಒನ್ ಇಂದ ತುಂಬಾನೇ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ ನಮ್ಗೆ. ಹೀಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
Thank you, all the best.
ನಮಸ್ಕಾರ ಎಲ್ಲ ಪ್ರೆಸ್ ಮೀಡಿಯಾವರಿಗೆ. Thank you so much, ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಖುಷಿ ಆಗ್ತಾ ಇದೆ. ಇವತ್ತು song release, last week trailer release ಆಯಿತು, ನೆಕ್ಸ್ಟ್ ವೀಕು ಫಿಫ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲು ನಾನು ನಮ್ಮ ಡೈರೆಕ್ಟರ್ ಸರು ಮತ್ತು ಪ್ರೊಡ್ಯೂಸರ್ ಸರ್ಗೆ ತುಂಬ ತುಂಬ thank you so much, ನನ್ನನ್ನು ನಂಬಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಆಮೇಲೆ ಸ್ಪೆಷಲ್ thanks ನಮ್ಮ ಸೂರ್ಯ team, D O P Manu sir ಆಗಿರ್ಬೋದು, ಕೊರಿಯೋಗ್ರಾಫರ್ ಮಾಸ್ಟರ್ ಆಗಿರ್ಬೋದು, ನರಸಿಂಹ ಮಾಸ್ಟರ್ ಆಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ thanks ಅಂದರೆ ರವಿಶಂಕರ್ ಸರು, ಶ್ರುತಿ ಮೇಡಮು, ಕಡಿಪುಡಿ ಚಂದ್ರ ಸರು ಮತ್ತು ಪ್ರಸನ್ನ ಸರು, ಪ್ರಮೋದ್ ಶೆಟ್ಟಿ ಸರು, ಇವ್ರ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಗ್ತಾ ಇದೆ. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಸೊ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಬಂದ್ಬಿಟ್ಟು ತನ್ನ ಪ್ರೀತಿಗೋಸ್ಕರ ಫೈಟ್ ಮಾಡುವಂಥ ಹುಡುಗ, ಪಕ್ಕ ಲೋಕಲ್ ಹುಡುಗ. ಅದ್ರ ಜೊತೆಗೆ ಆ ತನ್ನ ಡ್ರೀಮನ್ನ ಯಾವ ಥರ ಅಚೀವ್ ಮಾಡಬೇಕು, ಅದು ಈ ಸಿನಿಮಾದಲ್ಲಿದೆ. ಸೊ ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ thank you so much.
ಪ್ರೀತಿಗೋಸ್ಕರ ಹೊಡೆದಾಡುವ ಪಕ್ಕ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ.
Thank you Prashanth ಅವರೇ, ಒಳ್ಳೇದಾಗ್ಲಿ ಸಿನಿಮಾ.